ಸರ್ವರಿಗೂ ಶುಭ ನಮನಗಳು. ನಾನಿಂದು ಸರಳ ವಾಕ್ಯಗಳನ್ನು ಜೋಡಿಸಿ ಸುಲಭ ರೀತಿಯಲ್ಲಿ ಹಾಡಿನ ರೂಪದಲ್ಲಿ ವರ್ಣಮಾಲೆಯನ್ನು ಮಕ್ಕಳಿಗೆ ಹೇಗೆ ಕಲಿಸಬಹುದು ಎಂಬುದಕ್ಕೆ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ತಾವು ಕೂಡ ನನ್ನ ಸ್ವರಚಿತ ಹಾಡನ್ನು ಬಳಸಿಕೊಂಡು ತಮ್ಮ ಮಕ್ಕಳಿಗೆ ಹೇಳಿಕೊಡಬಹುದು. ಕದಂಬ ಅರಸರ ಕನ್ನಡ ನುಡಿಯಲಿ ಅ ಆ ಇ ಈ ಉ, ಋಷಿಗಳು ಮೆರೆದ ಮಾತೆಯ ಮಣ್ಣಲಿ ಊರು ಎ ಏ ಐ. ಕದಂಬ ಅರಸರ ಕನ್ನಡ ನುಡಿಯಲಿ ಅ ಆ ಇ ಈ ಉ, ಋಷಿಗಳು ಮೆರೆದ ಮಾತೆಯ ಮಣ್ಣಲಿ ಊರು ಎ ಏ ಐ. ಒಟ್ಟಾಗಿ ಹಾಡುವ ಒಂದೇ ಮಾತರಂ ಓ ಓ ಔ ಅಮ್ಮ. ಒಟ್ಟಾಗಿ ಹಾಡುವ ಒಂದೇ ಮಾತರಂ ಓ ಓ ಔ ಅಮ್ಮ. ಮೇಲುಕೋಟೆ ಶಿಖರದ ಮೇಲೆ ಕ ಖ ಗ ಘ ಞ, ಚಂದ ಮಾಮ ಮೂಡಿದ ಕಡಲಲ್ಲಿ ಚ ಛ ಜ ಝ ಞ. ಮೇಲುಕೋಟೆ ಶಿಖರದ ಮೇಲೆ ಕ ಖ ಗ ಘ ಞ, ಚಂದ ಮಾಮ ಮೂಡಿದ ಕಡಲಲ್ಲಿ ಚ ಛ ಜ ಝ ಞ. ಟಿಪ್ಪು ಬೆಳೆಸಿದ ರೇಷ್ಮೆ ಬೆಳೆಯಲಿ ಟ ಠ ಡ ಢ ಣ, ಇತಿಹಾಸ ಸಾರುವ ತಾಮ್ರ ಪಟದಲ್ಲಿ ತ ಥ ದ ಧ ನ. ಟಿಪ್ಪು ಬೆಳೆಸಿದ ರೇಷ್ಮೆ ಬೆಳೆಯಲಿ ಟ ಠ ಡ ಢ ಣ, ಇತಿಹಾಸ ಸಾರುವ ತಾಮ್ರ ಪಟದಲ್ಲಿ ತ ಥ ದ ಧ ನ. ವಿಂಧ್ಯ ಪರ್ವತ ಪಾದದ ಅಡಿಯಲಿ ಪ ಫ ಬ ಭ ಮ, ಯಮುನಾ ತೀರದ ಆಗ್ರದ ಮಹಲಲ್ಲಿ ಯ ರ ಲ ವ ಶ. ವಿಂಧ್ಯ ಪರ್ವತ ಪಾದದ ಅಡಿಯಲಿ ಪ ಫ ಬ ಭ ಮ, ಯಮುನಾ ತೀರದ ಆಗ್ರದ ಮಹಲಲ್ಲಿ ಯ ರ ಲ ವ ಶ. ವಾಸ್ತುಶಿಲ್ಪದ ವೇಸರ ಶೈಲಿಲಿ ಶ ಸ ಹ ಳ. ವಾಸ್ತುಶಿಲ್ಪದ ವೇಸರ ಶೈಲಿಲಿ ಶ ಸ ಹ ಳ. ಧನ್ಯವಾದಗಳು.